ಬರ್ತ್ಡೇ ಹೇಳೋಕಿನ ಕೆಲವು ತಿಂಗಳಿಗೆ ಹಿಂದೆನೋ ಕೆಲವು ವರ್ಷಗಳ ಹಿಂದೆನೋ ನಾವು ಮಾತಾಡ್ಕೊಂಡಿದ್ದರೆ ನಾನು ಹೋಗ್ತಾ ಇದ್ದೆ ಮಾತಾಡ್ತಾ ಇಲ್ವೇ ಅದು ಈಗ ಅನ್ಸೋದಕ್ಕೆ ನಾವೇನು ಅನ್ಸುತ್ತೆ ಬಿಡುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದಂತೂ ಸತ್ಯಮ್ಮ ನಾವು ಒಳ್ಳೇದು ಬಯಸ್ತೀವಿ ಅನ್ನೋ ಕಾರಣಕ್ಕೆ ಪ್ರತಿಯೊಂದು ನಮ್ದಾಗ್ಬೇಕಾಗಿಲ್ಲ ಈಗ ಕೆಲವು ಡಿಸ್ಟೆನ್ಸಸ್ ಏನಕ್ಕೆ ಮೇಂಟೈನ್ ಮಾಡ್ತೀವಿ ಅಂದ್ರೆ ನಾವು ಸರಿ ಇಲ್ಲ ಅವರು ಸರಿ ಇಲ್ಲ ಅನ್ನೋದಲ್ಲ ನಾವಿಬ್ಬರು ಒಟ್ಟಿಗೆ ಸರಿ ಇಲ್ಲ ನಾನೊಂದು ಹೇಳಿದೆ ಸೂರ್ಯ ಬೆಳಗ್ಗೆ ಬಂದ್ರೇನೆ ಬೆಟ್ರೂ ಚಂದ್ರ ರಾತ್ರಿ ಇದ್ರೇನೆ ಬಿಟ್ರು ಎರಡು ಒಟ್ಟಿಗೆ ಸೇರಿದ್ದಿನ ಪ್ರಾಬ್ಲಮ್ ಆಗುತ್ತೆ ಬೇಡಿ ಹಾಗಂತ ವ್ಯಕ್ತಿತ್ವದ ತೊಂದರೆ ಇದೆ ಅಂತ ನಾನು ಹೇಳ್ತಾ ಇಲ್ಲ ಆಮ್ ಡಿಫ್ರೆಂಟ್ ಪರ್ಸನ್ ಈಸ್ ಅ ಡಿಫರೆಂಟ್ ಪರ್ಸನ್ ವಿತ್ ಡಿಫ್ರೆಂಟ್ ಟೇಸ್ಟ್ ದಟ್ ಡೆಸರ್ಟ್ ಮೀನ್ ದಾಟ್ ವಿ ಕೆನಾಟ್ ಕೋ ಎಕ್ಸಿಸ್ಟ್ ಡೆಸರ್ಟ್ ಮೀನ್ ದಾಟ್ ಇವಾಗ ಏನಾಗುತ್ತೆ ನಾಟಕೀಯವಾಗಿ ಇರೋದಕ್ಕೆ ನನಗೆ ಬರಲ್ಲ ಸಮಾಜ ಯಾರೋ ಹೇಳ್ತಾರಂತ ನಾನು ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಇಲ್ಲಿಂದ ಬಂದರೆ ನೀವ್ಯಾರು ಏನನ್ಕೊತೀರಂತನೂ ನಾನು ನೋಡೋಕ್ಕೆ ಹೋಗಲ್ಲ ನಾನು ಹೋಗಿ ಹೋಗ್ತೀನಿ ನಾನು ಆ ಥರ ಇರೋ ನಾನು ಹಾಗೆ ಬಾಳ್ಕೊಂಡು ಬಂದಿರೋನು ಅದಕ್ಕೆ ಈ ಪ್ರಶ್ನೆಗಳು ನನಗೆ ಬರಬೇಕದು ಮೈಂಡಿಗೆ ಅದಕ್ಕೆ ಉತ್ತರ ಕೊಡ್ತೀನಿ ನಾನು ಈಗ ಫಾರ್ ಎಕ್ಸಾಂಪಲ್ ನಾವು ಸರಿ ಇಲ್ಲ ಅಂದಾಗ್ಲೂ ಎಲ್ಲೋ ಒಂದು ಕಡೆ ಒಂದು ಪಬ್ಲಿಕ್ಕಿಗೆ ಹೋಗಿ ಅಲ್ಲೇನೋ ಅವ್ರಿಗೆ ಅವಮಾನ ಆಯಿತು ಏನೋ ಆಯಿತು ಅಂದಾಗ ಎಲ್ಲರೂ ಟ್ವೀಟ್ ಮಾಡಿರ್ಬೋದು ನಾನು ಲೆಟ್ರ್ ಬರೆದಿದ್ದೀನಿ ಮರಿಬೇಡಿ ಅದು ಅವಶ್ಯಕತೆ ಇರಲಿಲ್ಲ ಅವತ್ತು ಇಷ್ಟಿಷ್ಟು ಟ್ವೀಟ್ ಮಾಡಿರೋ ಕಡೆ ಲೆಟರ್ ಬರೆದಿದ್ದೀನಿ ಲೆಟ್ರ್ ಬರೆದಿದ್ದು ಯಾರನ್ನು ಮೆಚ್ಚೋದಕ್ಕಲ್ಲ ನನ್ನ ಮನಸ್ಸಿಗೆ ಬಂತು ಯಾವ ಕಲಾವಿದರಿಗೂ ಅದು ಆಗಬಾರ್ದು ಯಾರಿಗೂ ಆಗಬಾರ್ದು ಎಷ್ಟೇ ರೋಚ ರೋ ಕೋಪ ಇರಲಿ ಏನೇ ಇರಲಿ ಪಬ್ಲಿಕ್ಕಲ್ಲಿ ದಟ್ ಇಸ್ ನಾಟ್ ಕಲ್ಚರ್ ಇಟ್ ಇಸ್ ನಾಟ್ ಅಬೌಟ್ ಹಿಮ್ ಎನಿ ಬಡಿ ಇಟ್ ಇಸ್ ನಾಟ್ ಕಲ್ಚರ್ ನಮ್ಮ ನಮ್ಮ ಕರ್ನಾಟಕ ಅದಕ್ಕೆ ಹೆಸರು ಮಾಡಿಕೊಡುದು ನಮ್ಮ ಜನ ಅದಕ್ಕೆ ಹೆಸರು ಮಾಡಿಕೊಡೋದು ನಾಳೆ ಪಬ್ಲಿಕ್ಕಲ್ಲಿ ಯಾವುದೇ ದೊಡ್ಡ ಹೀರೋ ಆಗಲಿ ಇನ್ನೊಬ್ಬ ಆಗಲಿ ನೀವೇ ಆಗಲಿ ನಿಲ್ಲೋದಕ್ಕೆ ಹೆದರ್ಬಾರ್ದು ಯಾರೋ ಹಿಂಗೆ ಮಾಡಿಬಿಟ್ರೆ ಹಿಂಗಪ್ಪ ಅಂದ್ಬಿಟ್ಟು ಅಂತ ಅದು ಹಾಕ್ಬಿಡ್ದಲ್ಲ ಸೊ ಐ ಐ ಐ ಐ ಐ ಐ ನೋಟ್ ಇಟ್ ಚಟ್ರಮ ನಾನೇನು ಹೇಳ್ತಾ ಇದ್ದೀನಿ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಅಷ್ಟು ದೊಡ್ಡ ಮಟ್ಟಿಗೆ ಬೆಳೆದಿದ್ದಾನೆ ಬೆಳೆದಿದ್ದಾನಂದರೆ ಒಂದು ಸ್ವಂತಿಕೆ ಇರುತ್ತೆ ನಾವು ನಾವಿರೋದ್ರಿಂದ ನಾವು ಸಿಗುತ್ತಾ ಇದ್ದೀವಿ ಅಂತ ಹೇಳೋಕ್ಕಾಗಲ್ಲ ನೋಡಿ ಮ ನನ್ನ ಜವಾಬ್ದಾರಿ ನನ್ನ ಮಗಳ ಈ ಪ್ರಪಂಚ ಅವಳನ್ನ ನಾನು ಅದು ನನ್ನ ಜವಾಬ್ದಾರಿಯನ್ನೇ ಒಪ್ಕೊತೀನಿ ಅದನ್ನ ತಿದ್ದಬೇಕಾ ಮಾಡ್ಬೇಕ ಅಲ್ಲೇ ಕುತ್ಕೊಂಡು ಒಪಿನಿಯನ್ ಕೇಳ್ತಾ ಇರ್ತೀವಿ ಫಸ್ಟ್ ತಿದ್ದಕ್ಕೆ ನಮಗೆ ನಿನ್ಗೇನು ಬೇಕು ಹೇಳು ಅಂದ್ಬಿಟ್ಟು ಇನ್ನೊಬ್ಬರನ್ನ ತಿದ್ದೋ ಶಕ್ತಿ ನಾನು ಹೆಂಗೆ ಹೇಳಿದ್ರೆ ಇಲ್ಲಿಂದ ಬರ್ಬೇಕೇಳಿ ಅವ್ರೇನಾದ್ರೂ ಗೌರವ ಕೊಟ್ಟು ನನ್ನ ಮಾತು ಕೇಳ್ತಾರಂದ್ರೆ ಹೇಳಬಲ್ಲೆ ನಾನು ತಿದ್ದೋಷ್ಟು ಐ ಆಮ್ ನಾಟ್ ಸಚ್ ಅ ಬಿಗ್ ಸೈಂಟ್ ವೇರ್ ಆರ್ ಫ್ಯೂ ಥಿಂಗ್ಸ್ ಆಸ್ ಫ್ರೆಂಡ್ಸ್ ಪ್ರಾಬಬ್ಲಿ ನಾವು ಕೂತ್ಕೊಂಡಾಗ ಡಿಸ್ಕಸ್ ಮಾಡ್ತಾ ಇದ್ವಿ ಹೋ ಆಹು ಬೇಡ ಬೇಡ ಅಂತೆಲ್ಲ ಬರೋದು ಆ ಆ ಒಂದು ಬೌಂಡ್ರಿ ದಾಟದ ಮೇಲೆ ಏನಾಗುತ್ತೆ ನಾನು ಇದ್ದಿದ್ರೆ ನಾನು ಅದು ದೊಡ್ಡ ಹಮ್ಮಿನ ಮಾತಾಡುತ್ತೆ ಐ ಡೋಂಟ್ ಥಿಂಕ್ ಐ ವಾಂಟ್ ದೇರ್ ಇಟ್ ಇಸ್ ದೇರ್ ಲೈಕ್ ಲೆಟ್ಸ್ ನಾಟ್ ಗೆಟ್ ಇನ್ ಟು ಆಲ್ ದಟ್ ಐ ತಿಂಕ್ ಪೇನ್ ಇಸ್ ಪೈನ್ ಅವರ ನೋವುಗಳು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ನಮಗಾಗ ನಮಗೆ ಗೊತ್ತಿರುತ್ತೆ ವಿಳಿವೆ